ಶ್ರೀ ಹರಯೇ ನಮಃ. ಜಗದ್ಗುರು ಮಧ್ವಾಚಾರ್ಯರು ಭಗವಂತನ ಅಸ್ತಿತ್ವಕ್ಕೆ ತತ್ವಸಂಖ್ಯಾನ ಎಂಬ ಗ್ರಂಥದಲ್ಲಿ ಶ್ರೇಷ್ಠವಾದ ತರ್ಕವನ್ನು ನೀಡಿದ್ದಾರೆ. ಮೊದಲಾಗಿ ಇಡೀ ಪ್ರಪಂಚದಲ್ಲಿರುವಂತಹ ವಸ್ತುಗಳು ಪೂರ್ಣವಾಗಿ ಒಂದೇ ವಸ್ತು ಅಲ್ಲ, ಅಂದರೆ ಎಲ್ಲವೂ ಭಾಗಗಳಿಂದ ಮಾಡಿರುವಂತಹ ವಸ್ತುಗಳು. ಉದಾಹರಣೆಗೆ ಒಂದು ಗೋಡೆ. ಒಂದು ಗೋಡೆ ಇಟ್ಟಿಗೆಗಳಿಂದ ಸೇರಿಸಲ್ಪಟ್ಟಿರುತ್ತದೆ. ಇಟ್ಟಿಗೆಗಳು ಮಣ್ಣಿನಿಂದ ಮಾಡಲಾಗುತ್ತವೆ. ಈ ಇಟ್ಟಿಗೆಗಳಲ್ಲೂ ಕೂಡ ಹಲವಾರು ಅಣುಗಳಿರುತ್ತವೆ. ಹೀಗೆಯೇ ಅಣುಗಳು ಕೂಡ ಪರಮಾಣುಗಳಿಂದ ಮಾಡಿರಲಾಗುತ್ತವೆ. ಜೀವಂತಹ ವಸ್ತುಗಳಲ್ಲಿ ಸೆಲ್ಸ್ ಇರುತ್ತವೆ. ಆ ಸೆಲ್ಸ್ಗಳಲ್ಲಿ ಕೂಡ ಅಣುಗಳು ಮತ್ತು ಪರಮಾಣುಗಳು ಇರುತ್ತವೆ. ಹೀಗೆಯೇ ತರ್ಕದ ಮೊದಲನೇ ಭಾಗದಲ್ಲಿ ತೋರಿಸಿದ ಹಾಗೆ ಜಗತ್ತಿನ ಎಲ್ಲ ವಸ್ತುಗಳು ಕೂಡ ಭಾಗಗಳಿಂದ ಮಾಡಿರಲಾಗುತ್ತದೆ. ಹಾಗಾಗಿ ಎಲ್ಲ ವಸ್ತುಗಳು ತಮ್ಮ ತಮ್ಮ ಭಾಗಗಳ ಮೇಲೆ ಅವಲಂಬಿಸುತ್ತವೆ. ಆ ಭಾಗಗಳಿಲ್ಲದೆ ಅವರಿಗೆ ಅಸ್ತಿತ್ವವೇ ಇಲ್ಲ. ಈಗ ನಾವು ಈ ಚೈನ್ಗೆ ಅಂತ್ಯವಿಲ್ಲ ಎಂದು ಹೇಳುವುದಕ್ಕೆ ಆಗುವುದಿಲ್ಲ. ಎ ಬಿ ಮೇಲೆ ಅವಲಂಬಿಸುತ್ತದೆ ಮತ್ತು ಬಿ ಸಿ ಮೇಲೆ ಅವಲಂಬಿಸುತ್ತದೆ, ಸಿ ಡಿ ಮೇಲೆ ಅವಲಂಬಿಸುತ್ತದೆ. ಈ ಥರ ಒಂದು ಚೈನ್ಗೆ ಅಂತ್ಯವಿಲ್ಲ ಎಂದರೆ ಒಂದು ಸಮಸ್ಯೆ ಬರುತ್ತದೆ. ಎಗೇನೆ ಅಸ್ತಿತ್ವ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಎ ಬಿ ಸಿ ಡಿ ಮತ್ತು ಈ ಥರ ಸೀರೀಸು ಅನಂತವಾಗಿ ಇದ್ದರೆ ಎಗೆ ಅಸ್ತಿತ್ವ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಅಸ್ತಿತ್ವವು ಅನಂತವಾದ ಈ ಚೈನನ್ನು ದಾಟಿ ಎಗೆ ತಲುಪಲು ಸಾಧ್ಯವೇ ಆಗುವುದಿಲ್ಲ. ಹಾಗಾಗಿ ಇದಕ್ಕೆ ಒಂದು ಅಂತ್ಯವಿರಲೇಬೇಕು ಮತ್ತು ಅದಕ್ಕೆ ಆ ವ್ಯಕ್ತಿ ಬೇರೆ ಏನಾದರೂ ವಸ್ತು ಮೇಲೆ ಅವಲಂಬಿಸುವುದಕ್ಕೆ ಸಾಧ್ಯವಿಲ್ಲ. ಶ್ರೀ ಜಯತೀರ್ಥರು ಹೀಗಾಗಿಯೇ ಹೇಳುತ್ತಾರೆ ತಮ್ಮ ಭಾಷ್ಯದಲ್ಲಿ, ಒಂದು ಆ ಥರ ವಸ್ತುವಿನ ಅವಶ್ಯಕತೆ ಬರುತ್ತದೆ ಯಾವುದು ಬೇರೆ ವಸ್ತು ಮೇಲೆ ಅವಲಂಬಿಸುವುದಕ್ಕೆ ಸಾಧ್ಯವಿಲ್ಲ. ಆದರೆ ಎಲ್ಲ ಕಾರಣಗಳ ಕಾರಣ ಅವನೇ. ಇವನನ್ನೇ ನಾವು ಪರಬ್ರಹ್ಮನ್ ಎಂದು ಕರೆಯುತ್ತೇವೆ. ಹಾಗಾಗಿ ವೇದಾಂತ ಸೂತ್ರಗಳಲ್ಲಿ ಎರಡನೇ ಸೂತ್ರದಲ್ಲಿ ಬ್ರಹ್ಮನ್ವಿನ ಅರ್ಥ ಜನ್ಮಾದ್ಯಸ್ಯ ಯತಃ ಎಂದು ಬರುತ್ತದೆ. ಈ ಜಗತ್ತಿನ ಕಾರಣವಾಗಿ ಮತ್ತು ಎಲ್ಲ ವಸ್ತುಗಳ ಕಾರಣ ಮತ್ತು ಅಸ್ತಿತ್ವಕ್ಕೆ ಕಾರಣವಾಗಿರುವಂತಹ ವ್ಯಕ್ತಿ. ಹಾಗಾಗಿ ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ, ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಂ ಇಷ್ಯತೆ. ಸ್ವತಂತ್ರ ಮತ್ತು ಅಸ್ವತಂತ್ರ ಈ ಎರಡು ತತ್ವಗಳ ಪ್ರಮಾಣವನ್ನು ಪ್ರಮಾಣಗಳನ್ನು ಒಪ್ಪುವವರು ಒಪ್ಪುತ್ತಾರೆ. ಪರಬ್ರಹ್ಮನು ಸ್ವತಂತ್ರ, ಅವನ ಅಸ್ತಿತ್ವವು ಬೇರೆ ಯಾವ ವಸ್ತುವಿನ ಮೇಲೆ ಅವಲಂಬಿಸುವುದಿಲ್ಲ. ಆದರೆ ಬೇರೆ ಎಲ್ಲ ವಸ್ತುಗಳು ಅಸ್ವತಂತ್ರ, ಅವರ ಅಸ್ತಿತ್ವವು ಪರಬ್ರಹ್ಮನ ಮೇಲೆಯೇ ಅವಲಂಬಿಸುತ್ತದೆ. ಹಾಗಾಗಿ ಅವನನ್ನು ಕಾರಣಪುರುಷ ಎಂದು ಕರೆಯಲಾಗುತ್ತದೆ. ಆದರೆ ಅವನೇ ಸ್ವತಃ ಅಕಾರಣ, ಅವನಿಗೆ ಬೇರೆ ಯಾವ ಕಾರಣವೂ ಇಲ್ಲ. ಆದರೆ ಅವನು ಸರ್ವಕಾರಣ ಕಾರಣ. ಹೀಗಾಗಿಯೇ ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಮತ್ತಃ ಪರತರಂ ನಾನ್ಯತ್ ಕಿಂಚಿತ್ ಅಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೆ ಮಣಿಗಣ ಇವ.
ನನ್ನಕ್ಕಿಂತ ಮೇಲೆ ಏನೂ ಇಲ್ಲ ಧನಂಜಯ, ಎಲ್ಲವೂ ನನ್ನಲ್ಲೇ ವಾಸಿಸುತ್ತದೆ, ಮಣಿಗಳು ಸೂತ್ರದಲ್ಲಿರುವ ಹಾಗೆ. ಈ ವಿಡಿಯೋ ಆಂಗ್ಲ ಭಾಷೆ, ಕನ್ನಡ ಮತ್ತು ಹಿಂದಿಯಲ್ಲಿ ಸಿಗುತ್ತದೆ. ಈಗ ನೀವು ನಮ್ಮ ಕಂಟೆಂಟ್ನ ಜಾಸ್ತಿ ಜನರಿಗೆ ತೋರಿಸಬಹುದು. ಧನ್ಯವಾದ. ಶ್ರೀಕೃಷ್ಣಾರ್ಪಣಮಸ್ತು.